ಹೋರಾಟ ಅಯ್ಯಯ್ಯೋ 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 ಬೇಕು ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು. ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ರಕ್ತವನ್ನು ಚೆಲ್ಲುತ್ತೇವೆ, ನಡೆಯೋದಿಲ್ಲ, ನಡೆಯೋದಿಲ್ಲ, ನಡೆಯೋದಿಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಅರೆ ಅಯ್ಯಯ್ಯೋ ಅಯ್ಯಯ್ಯೋ. ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ. ಎಲ್ಲ ತಾಲೂಕು ಮಾಡಿದ್ವಿ ಸರ್, ತಾಲೂಕು ತಂಡ ತಂಡ ಸರ್.
ನಾವು ತನಿಖಾ ತಂಡ ಮಾಡ್ಕೊಂಡು
ಒಂದು ಎಂಟು ಹತ್ತು ದಿವಸದಿಂದ ಆಗಲಿ ಸರ್.
ಎಲ್ಲ ಖಂಡಿತ. ಓಕೆ.
ಪಂಚಾಯತಿ ವ್ಯಾಪ್ತಿಯ ಪ್ರಭುನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಆಸ್ತಿ ಐದುನೂರ ಹತ್ತರ ದಾಖಲಾತಿಗಳು ಮಾತ್ರ ಇದ್ದಿದ್ದು, ಉತ್ತಾರ ಇದ್ದಿದ್ದು, ಅದರ ಯಾವುದೇ ರೀತಿಯ ಜಾಗ ಕಂಡು ಬಂದಿಲ್ಲ. ಈಗಾಗಲೇ ಸ್ಥಳ ಪರಿಶೀಲನೆ ಗ್ರಾಮ ಪಂಚಾಯತ್ ಅಧಿಕಾರಿ ಮತ್ತು ಇ ಎಸ್ ಸಾಹೇಬ್ರನ್ನ ತೋರಿಸಿದ್ರು ಕೂಡ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಅಲ್ಲಿ ಸ್ಥಾನಿಕ ಪರಿಶೀಲನೆ ಅಂತಾರೆ, ಎರಡೆರಡು ಚಕ್ಬಂದಿಗಳನ್ನ ಹಾಕ್ತಾರೆ ಹೊರತು ಬೇರೆ ರೀತಿ ಆ ಧೋರಣೆ ಮಾಡೋ ಒಂದು ಕೆಲಸ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಮತ್ತು ಅನಧಿಕೃತ ಕಟ್ಟಗಳು ಇದೆ, ಅದು ಕೂಡ ತೆರಗೊಳ್ತಾ ಇಲ್ಲ. ಮತ್ತು ಐದು ನೂರ ಹತ್ತರ ಜಾಗ ಇಲ್ಲ. ಐದು ನೂರ ಹತ್ತು ಬಾರ್ ಒನ್ ಧರ್ಮರಾಜ್ ದೇವಸ್ಥಾನ ಅಂತ ನೋಂದಾಗಿದೆ. ಆ ದೇವಸ್ಥಾನ ಇದೆ, ಆದ್ರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಮಿತಿ ಜಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನ ಕಟ್ಟಡ ಕಟ್ಟಬೇಕಂತ ಏನು ಸಮುದಾಯ ಭವನ ಖುಲ್ಲಾ ಜಾಗ ನೀಡಿದ್ರು, ಆ ಜಾಗ ಇಲ್ಲ. ಅದಕ್ಕಾಗಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮಾನ್ಯ ಜಿಲ್ಲಾ ಆ ಜಂಟಿ ನಿರ್ದೇಶಕ ಸಮಾಜ ಕಲ್ಯಾಣ ಇಲಾಖೆ ಅವರ ಸಂಯುಕ್ತ ಆಶ್ರಯದಲ್ಲಿ ಒಂದು S I T special investigation team ready ಮಾಡಿ ತನಿಖಾ ತಂಡ ರಚಿಸಿ ನಮ್ಮ ಸಮುದಾಯದ ಜನರಿಗೆ, ನಮ್ಮ ಸಮುದಾಯದ ಅನೇಕ ಬೇಡಿಕೆಗಳಿದಾವೆ, ಆ ಬೇಡಿಕೆಗಳನ್ನೆಲ್ಲ ಪೂರೈಸಬೇಕಂತ ನಾನು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.
ಪುರ ತಾಲೂಕಿನ ಪ್ರಭುನಗರ ಗ್ರಾಮದ ಚೇತನ್ ಅರ್ಜುನ್ ಹರಿಜನ್ ಅವರು ಈ ನ್ಯಾಯಕ್ಕೆ ಹೋರಾಟ ಸಿಗದಿದ್ದರೆ ಮುಂದೆ ದಿನ ಡಿ ಸಿ ಆಫೀಸ್ ಮುಂದೆ ಉಗ್ರ ಹೋರಾಟ ಮಾಡುತ್ತೇನೆ ಎಂದು ಮನವಿ ಕೊಡುತ್ತೇನೆ.